ನನ್ನ ಅಮ್ಮ ಮನೆಗಳಲ್ಲಿ ಕಸ ಹೊಡೆದು ನನ್ನನ್ನು ಓದಿಸುತ್ತಿದ್ದಳು. ಯಾಕೆಂದರೆ ನಾನು ಕೂಡ ಅವಳಂತೆ ನರಕದ ಜೀವನ ಅನುಭವಿಸಬಾರದು. ಹಾಗೂ ನಾನು ಚೆನ್ನಾಗಿ ಓದಿ ನನಗೆ ಒಳ್ಳೆಯ ಕೆಲಸ ಸಿಗಬೇಕು ಎಂದು ಅವಳು ಇಷ್ಟಪಟ್ಟಿದ್ದಳು. ಹಾಗಾಗಿ ಇಲ್ಲಿನ ಹತ್ತಿರದ ಸರ್ಕಾರಿ ಶಾಲೆಯಲ್ಲಿ ನನ್ನನ್ನು ದಾಖಲು ಮಾಡಿದ್ದಳು. ಆದರೆ ಒಂದು ದಿನ ನನಗೆ ಶಾಲೆಗೆ ಹೋಗಲು ಆಗಲಿಲ್ಲ. ಆದ್ದರಿಂದ ಅವಳು ನನ್ನನ್ನು ಬಲವಂತವಾಗಿ ಅವಳ ಜೊತೆ ಕೆಲಸಕ್ಕೆ ಕರೆದುಕೊಂಡು ಹೋಗುತ್ತಿದ್ದಳು. ಮತ್ತೊಂದು ಕಡೆ ಇಡೀ ದಿನ ಸಾರಾಯಿ ಕುಡಿದು ಮನೆಯಲ್ಲಿ ಬಿದ್ದಿರುವ ನನ್ನ ಅಪ್ಪ ಸಂಜೆಯಾದ ತಕ್ಷಣ ದುಡಿದು ತಂದಿರುವ ಹಣವನ್ನು ಅವನು ನನ್ನ ಅಮ್ಮನಿಂದ ಕಸಿದುಕೊಳ್ಳುತ್ತಿದ್ದ. ಅವನು ನನ್ನ ಅಮ್ಮನಿಗೆ ಹೊಡೆದು ಬಡಿದು ಜಗಳ ಮಾಡುತ್ತಿದ್ದ. ಹಾಗೆಯೇ ನನ್ನ ಎದುರಿಗೆ ನನ್ನ ಅಮ್ಮನನ್ನು ಅವನು ಕಾಮ ವಾಸನಕ್ಕೆ ಗುರಿ ಮಾಡುತ್ತಿದ್ದ. ನಾನು ಇದೆಲ್ಲವನ್ನು ನೋಡುತ್ತಾ ಬೆಳೆದು ದೊಡ್ಡವಳಾದೆ. ಆದರೆ ನನಗೀಗ ನನ್ನ ಅಮ್ಮನ ಜೊತೆ ಕೆಲಸಕ್ಕೆ ಹೋಗಲು ಇಷ್ಟವಾಗುತ್ತಿರಲಿಲ್ಲ. ನನಗೆ ಸಿಂಗಾರ ಮಾಡಿಕೊಂಡು ಅಲ್ಲಿ ಇಲ್ಲಿ ತಿರುಗುತ್ತಾ ಓಡಾಡಲು ಬಹಳ ಮಜವಾಗಿ ಇರುತ್ತಿತ್ತು. ಆದರೆ ಅಮ್ಮ ನನಗೆ ಹೇಳುತ್ತಿದ್ದಳು, ನೀನು ಈಗ ಬಹಳ ದೊಡ್ಡವಳಾಗಿದ್ದೀಯ, ನೀನು ನನ್ನ ಜೊತೆ ಕೆಲಸಕ್ಕೆ ಬಂದರೆ ಸ್ವಲ್ಪ ನನ್ನ ಹೊರೆ ಕಳೆಯುತ್ತದೆ. ನಾನು ಅಮ್ಮನ ಬಳಿ ಹೇಳುತ್ತಿದ್ದೆ, ಇಲ್ಲ ಅಮ್ಮ, ನಾನು ನನ್ನ ಇಡೀ ಜೀವನವನ್ನು ಹೀಗೆಯೇ ಕಳೆಯಲು ಇಷ್ಟಪಡುತ್ತೇನೆ. ಸ್ವಲ್ಪ ದಿನವನ್ನು ನನಗೆ ಹೀಗೆ ಕಳೆಯಲು ಬಿಡು. ಅರೆ ಕಳ್ಳಮುಂಡೆ, ಮಜಾ ಮಾಡುವ ಹೆಸರಿನಲ್ಲಿ ನೀನು ನನ್ನ ಮುಖಕ್ಕೆ ಮಸಿ ಬಳಿಯಬೇಡ. ನನಗಂತೂ ನೀನು ಇರುವ ರೀತಿ ಒಂದು ಚೂರು ಇಷ್ಟವಾಗುತ್ತಿಲ್ಲ. ಹೀಗ್ಯಾಕಮ್ಮ ಅಂತೀಯ? ನನ್ನ ಗೆಳತಿಯರೆಲ್ಲ ಹೀಗೆಯೇ ಶೃಂಗಾರ ಮಾಡಿಕೊಂಡು ರಸ್ತೆಯಲ್ಲಿ ಓಡಾಡುತ್ತಿರುತ್ತಾರೆ. ನಾನೇನು ಅವರಷ್ಟು ಸ್ಟೈಲ್ ಮಾಡುತ್ತಿಲ್ಲ, ಹಾಗಾಗಿ ನಾನು ಅಂತ ದೊಡ್ಡ ತಪ್ಪು ಏನು ಮಾಡಿದೆ? ಅಮ್ಮ, ನೀನೇನು ಚಿಂತೆ ಮಾಡಬೇಡ. ನಾನು ಮುಖಕ್ಕೆ ಮಸಿ ಬಳಿಯುವಂತ ಕೆಲಸವನ್ನೇನೂ ಮಾಡುವುದಿಲ್ಲ. ಆದರೆ ಇದಂತೂ ಸತ್ಯ, ನಾನು ದಾರಿ ತಪ್ಪುತ್ತಿದ್ದೆ. ಒಂದು ದಿನ ಇದ್ದಕ್ಕಿದ್ದಂತೆ ರಸ್ತೆಯಲ್ಲಿ ಹೋಗುವಾಗ ಮೂರು ಮಕ್ಕಳ ತಂದೆಯಾದ ರಾಕೇಶ್ ಎಂಬುವನು ಒಬ್ಬನೊಂದಿಗೆ ನಾನು ಅಚಾನಕ್ಕಾಗಿ ಡ್ಯಾಶ್ ಹೊಡೆದೆ. ನನ್ನ ಮನಸ್ಸು ಅವನ ಕಡೆಗೇ ವಾಲಿತ್ತು. ನಾನು ಬೇಕೆಂತಲೇ ಅವನಿಗೆ ಡ್ಯಾಶ್ ಹೊಡೆಯುವುದಕ್ಕೆ ಪ್ರಯತ್ನಿಸುತ್ತಿದ್ದೆ. ರಾಕೇಶನಿಗೂ ಕೂಡ ನನ್ನ ಕಣ್ಣುಗಳಿಂದ ಬಚಾವಾಗಲು ಸಾಧ್ಯವಾಗಲಿಲ್ಲ. ಅವನು ಮರೆತೇ ಬಿಟ್ಟ, ಅವನಿಗೂ ಕೂಡ ಹೆಂಡತಿ ಮಕ್ಕಳಿದ್ದಾರೆ ಎಂಬುದು. ನಾವಿಬ್ಬರು ಕದ್ದು ಕದ್ದು ಸೇರುತ್ತಿದ್ದೆವು. ಒಂದು ದಿನ ನಾವಿಬ್ಬರೂ ಎಲ್ಲಾ ಗಡಿ ರೇಖೆಗಳನ್ನು ದಾಟಿಬಿಟ್ಟಿದ್ದೆವು. ಒಂದು ದಿನ ರಾಕೇಶ್ ನನ್ನನ್ನು ತನ್ನ ತೋಳುಗಳಲ್ಲಿ ಬಳಸಿಕೊಂಡು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಆದರೆ ಇಂಥ ವಿಷಯಗಳು ಎಲ್ಲಿಯವರೆಗೆ ರಹಸ್ಯವಾಗಿ ಇಡಲು ಸಾಧ್ಯ? ಆದರೆ ಒಂದು ದಿನ ರಾಕೇಶನ ಹೆಂಡತಿ ನಾಗವೇಣಿಗೆ ಈ ವಿಷಯ ತಿಳಿಯಿತು. ಹಾಗೂ ಆನಂತರ ಅವಳು ನನ್ನ ಮನೆಗೆ ಬಂದು ನನ್ನನ್ನು ಚೆನ್ನಾಗಿ ಬೈದು ಹಾಕಿದಳು.
ಅರೆ ಕವಿತಾ, ಬಾ ಹೊರಗೆ. ಅರೆ ಕಳಮುಂಡೆ, ನೀನೇಕೆ ನನ್ನ ಸಂಸಾರವನ್ನು ಹಾಳು ಮಾಡುತ್ತಿದ್ದೀಯಾ? ಇಷ್ಟೇ ಕಿಡಿತಾಗಿದ್ದು ಅವಳು ನನ್ನ ಜೊತೆ ಜಗಳ ಮಾಡಿಕೊಂಡು ಕೂತುಬಿಟ್ಟಳು. ಸ್ವಲ್ಪ ನನ್ನ ಮಕ್ಕಳನ್ನಾದರೂ ನೋಡು ಎಂದು ಅಳುತ್ತಾ ಅವಳು ದಿನವೂ ನನ್ನನ್ನು ಬೈಯುವುದು ಹಾಗೂ ಶಾಪ ಕೊಡುವುದು ಮಾಡುತ್ತಿದ್ದಳು. ಕನಿಷ್ಠ 3 ತಿಂಗಳಗಳು ರಾಕೇಶ್ ಹಾಗೂ ನಾನು ಇಬ್ಬರೂ ಓಡಾಡಿಕೊಂಡು ಇದ್ದೆವು. ಒಂದು ದಿನ ನಾವಿಬ್ಬರು ದೇವಸ್ಥಾನದಲ್ಲಿ ಭೇಟಿಯಾದಾಗ ಅಲ್ಲಿ ನಾಗವೇಣಿಯು ಇದ್ದಳು. ರಾಕೇಶ್ ಅಲ್ಲಿ ಅವಳಿಗೆ ಹೇಳಿದ, ಇನ್ನು ಮುಂದೆ ನೀನು ಮಾತ್ರವಲ್ಲ, ಇನ್ನು ಮುಂದೆ ಕವಿತಾ ಕೂಡ ನನ್ನ ಹೆಂಡತಿ ಎಂದು ಬಿಟ್ಟ. ಒಂದು ವೇಳೆ ನಿನ್ನ ಗಂಡ ನಿನ್ನ ಜೊತೆ ಇರಬೇಕೆಂದರೆ ನೀನು ಅವಳನ್ನು ಕೂಡ ನನ್ನ ಎರಡನೇ ಹೆಂಡತಿಯಾಗಿ ಸ್ವೀಕರಿಸಬೇಕು. ಹಾಗಾಗಿ ನಾನು ಕೂಡ ಅವನನ್ನು ಸ್ವೀಕರಿಸಲೇಬೇಕಾಯಿತು. ಆದರೆ ನಾಗವೇಣಿಗೆ 3 ಜನ ಮಕ್ಕಳಿದ್ದರು. ಅವಳು ರಾಕೇಶನನ್ನು ಮದುವೆಯಾಗಿದ್ದಳು. ಹಾಗಾಗಿ ರಾಕೇಶನ ಮೇಲೆ ಮೊದಲ ಅಧಿಕಾರ ಇದ್ದಿದ್ದು ಅವಳಿಗೆ. ರಾಕೇಶನನ್ನು ಮದುವೆಯಾಗಿ 2 ವರ್ಷವಾದರೂ ನಾನು ತಾಯಿಯಾಗಲಿಲ್ಲ. ಏಕೆಂದರೆ ರಾಕೇಶನಿಗೆ 3 ಮಕ್ಕಳಾಗಿದ್ದವು. ಆನಂತರ ಅವನ ಮಕ್ಕಳಾಗುವಂತಹ ನರವನ್ನು ಕಟ್ ಮಾಡಲಾಗಿತ್ತು. ನನಗೆ ಈ ವಿಷಯ ತಿಳಿದ ನಂತರ ನಾನು ಅಳತೊಡಗಿದೆ. ನಾನು ಅವನ ಹತ್ತಿರ ಜಗಳವೂ ಮಾಡಿದೆ. ನೀನೇಕೆ ನನ್ನ ಜೀವನವನ್ನು ಹಾಳು ಮಾಡಿದೆ? ರಾಕೇಶ್ ಮಾತಾಡೋಕೆ ಮೊದಲೇ ಅವನ ಹೆಂಡತಿ ಹೇಳಲು ಪ್ರಾರಂಭಿಸಿದಳು. ನಾನು ಹೇಳುವುದಕ್ಕಿಂತ ಮೊದಲೇ ನಿನ್ನ ಮನಸ್ಸಿನ ದೇಹದ ಕಣಕಣದಲ್ಲೂ ಬೆಂಕಿಯ ಅಲೆ ಎದ್ದು ಬಿಟ್ಟಿತ್ತು. ಅರೆ ಮೂರ್ಖ ಹೆಣ್ಣೆ, ನಿನಗೆ ನೀನೇ ಬರ್ಬಾದಾಗಲು ಯೋಚಿಸಿದ ಮೇಲೆ ನಿನ್ನನ್ನು ಬಚಾವ್ ಮಾಡಲು ಹೇಗೆ ಸಾಧ್ಯ? ಆ ದಿನ ನಾನು ಬಹಳ ಉದ್ವೇಗಕ್ಕೊಳಗಾಗಿದ್ದೆ. ನಾನು ರಾಕೇಶನಿಗೆ ಅವನ ಹೆಂಡತಿ ನಾಗವೇಣಿಯನ್ನು ಬಿಡಲು ಒತ್ತಾಯಿಸುತ್ತಿದ್ದೆ. ರಾಕೇಶ್, ಬಾ, ನಾವೆಲ್ಲಾದರೂ ಬೇರೆ ಕಡೆ ಹೋಗಿ ಇರೋಣ. ನಾಗವೇಣಿಯನ್ನು ನೀನು ಬಿಟ್ಟು ಬಿಡು. ಅವಳಿಗೆ ಹೇಗೂ 3 ಜನ ಮಕ್ಕಳಿದ್ದಾರೆ. ಆಗ ಅವನಂದ, ನಾವು ಬೇರೆ ಕಡೆ ಹೋಗಿರಲು ದುಡ್ಡು ಯಾರು ನಿನ್ನ ಕುಡುಕ ಅಪ್ಪ ಕೊಡುತ್ತಾನ? ನಾಗವೇಣಿಯು ಕೂಡ ನನ್ನ ಹೆಂಡತಿಯ ಅಲ್ಲವೇ? ಅವಳು ನನ್ನ ಮಕ್ಕಳ ತಾಯಿ. ಅವಳನ್ನು ನಾನು ಬಿಡುವುದಕ್ಕೆ ಸಾಧ್ಯವೇ ಇಲ್ಲ. ಆನಂತರ ನಾನು ಕಡ್ಡಿ ಮುರಿಯುವಂತೆ ಅವನಿಗೆ ಹೇಳಿದೆ, ನಿನಗೆ ಅವಳನ್ನು ಬಿಟ್ಟು ಬಿಡಲು ಸಾಧ್ಯವಿಲ್ಲದಿದ್ದರೆ ನೀನು ನನ್ನನ್ನು ಬಿಟ್ಟು ಬಿಡು. ಇದಕ್ಕೆ ಅವನ ಬಳಿ ಉತ್ತರವಿರಲಿಲ್ಲ. ಅವನಿಗೆ ಎರಡೆರಡು ಹೆಂಗಸರ ಬೆಂಬಲ ಸಿಗುತ್ತಿತ್ತು. ಅಷ್ಟಕ್ಕೂ ಅವನು ಅವರಿಬ್ಬರನ್ನು ಹೇಗೆ ಬಿಟ್ಟು ಬಿಡುತ್ತಾನೆ? ಆದರೆ ದಿನದಿಂದ ದಿನಕ್ಕೆ ನನ್ನ ಸ್ಥಾನಮಾನ ಕುಸಿಯುತ್ತಿತ್ತು. ಅಷ್ಟಕ್ಕೂ ನಾನು ರಾಕೇಶನಿಗೆ ಏನಾಗಬೇಕು? ಕೇವಲ ಸವತಿಯೇ. ನಾನು ಮನೆಯಿಂದ ಹೊರಗಡೆ ಹೋದಾಗಲೆಲ್ಲ ಜನಗಳು ನನಗೆ ಟೀಕೆ ಮಾಡುತ್ತಿದ್ದರು. ಮನೆಯ ಒಳಗಡೆ ನಾಗವೇಣಿಯ ಕುಟುಕುವಂತ ಮಾತುಗಳನ್ನು ಕೇಳಬೇಕಾಗುತ್ತಿತ್ತು. ಅವಳು ತನ್ನ ಮಕ್ಕಳಿಗೂ ಇದನ್ನೇ ಕಲಿಸಿದ್ದಳು. ಹಾಗಾಗಿ ಅವರು ಕೂಡ ನನಗೆ ಗೌರವ ನೀಡುತ್ತಿರಲಿಲ್ಲ. ಊರಿನ ಗಂಡಸರು ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದರು. ಇಂಥ ಪರಿಸ್ಥಿತಿಯಲ್ಲಿ ನನಗೆ ಜೀವನ ಮಾಡಲು ಬಹಳ ಕಷ್ಟಕರವಾಗಿತ್ತು. ಹಾಗಾಗಿ ಒಂದು ದಿನ ನಾನು ನನ್ನ ಸ್ವಂತ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ ನೆಲೆಸಲು ನಿರ್ಧರಿಸಿದೆ.
ಏಕೆಂದರೆ, ಆ ಊರಿಗೆ ಹೋದ ನಂತರವಾದರೂ ನಾನು ನೆಮ್ಮದಿಯಿಂದ ಜೀವನ ಕಳೆಯಲು ಸಾಧ್ಯವಾಗಲಿ ಹಾಗೂ ನನ್ನ ಹೊಸ ಜೀವನವನ್ನು ಪ್ರಾರಂಭ ಮಾಡಲು ಸಾಧ್ಯವಾಗಲಿ ಎಂಬುದು ನನ್ನ ನಿರ್ಧಾರವಾಗಿತ್ತು. ಒಂದು ದಿನ ರಾತ್ರಿ ಎಲ್ಲರೂ ಗಾಢವಾಗಿ ನಿದ್ದೆ ಮಾಡುತ್ತಿರುವಾಗ ನಾನು ನನ್ನ ಬ್ಯಾಗನ್ನು ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಹೊರಟೇ ಬಿಟ್ಟೆ, ನನ್ನ ಹೊಸ ಜೀವನವನ್ನು ಹುಡುಕಲು. ಅಲ್ಲಿಂದ ನನಗೆ ಬೇರೆ ಯಾರದೋ ಟೀಕೆ ಅವಮಾನಗಳು ನನಗೆ ಕೇಳಿಸಬಾರದು ಹಾಗೂ ಯಾರೂ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಬಾರದು. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.